ಚಂದ್ರಿಕನಿಗೆ ತನ್ನ ತಂಗಿಯಾದ ಹರಿತಾ ಅಂದ್ರೆ ತುಂಬಾನೇ ಇಷ್ಟ. ಆದರೆ ಹರಿತನಿಗೆ ಮಾತ್ರ ಚಂದ್ರಿಕಾ ಅಂದ್ರೆ ಸ್ವಲ್ಪ ಕೂಡ ಇಷ್ಟನೇ ಇಲ್ಲ. ಆದರೆ ಹೊರಗಡೆ ಪ್ರೀತಿ ಇರುವ ರೀತಿ ಅವಳು ಯಾವಾಗಲೂ ನಾಟಕವನ್ನು ಮಾಡ್ತಾ ಇದ್ಲು. ಅಕ್ಕ, ಇನ್ನು ಸ್ವಲ್ಪ ದಿನದಲ್ಲೇ ನನ್ಗೆ ಎಕ್ಸಾಮ್ ಬರ್ತಾ ಇದೆ, ಎಕ್ಸಾಮ್ ಫೀಸ್ ಕಟ್ಬೇಕು. ಹಾಗೇನೆ ನಾವು ಫ್ರೆಂಡ್ಸ್ ಎಲ್ಲ ಸೇರಿ ಟೂರ್ ಹೋಗೋಣ ಅಂತ ಆಸೆ ಪಡ್ತಿದ್ದೀವಿ, ನೀನೇ ಅಮ್ಮನ್ ಜೊತೆ ಹೇಳಿ ಹಣ ಕೊಡ್ಸ್ಬೇಕಕ್ಕ. ಹೀಗೆ ತನ್ನ ಅಕ್ಕನನ್ನು ಕೇಳ್ತಾ ಇದ್ಲು ಹಾರಿಕಾ. ಆಗ ಚಂದ್ರಿಕಾ ನಗುತ್ತಾ, ತಂಗಿ ನೀನು ಆರಾಮವಾಗಿ ಎಕ್ಸಾಮ್ ಬರಿ, ನಾನಿದ್ದೀನಲ್ವಾ, ನಾನ್ ನಿನ್ಗೆ ಟೂರಿಗೋಗಕ್ಕೆ ಹಣವನ್ನು ಕೊಡ್ತೀನಿ, ನನ್ನ ಮುದ್ದಿನ ಅಕ್ಕ. ಹಾಗೆ ಹೇಳಿ ಕಾಲೇಜಿಗೆ ಹೋಗ್ತೀನಿ ಅಂತ ಮತ್ತೆ ಬಂದು, ಅಕ್ಕ ನಾನಿವಾಗ ಕಾಲೇಜಿಗೆ ಹೋಗ್ತೀನಿ, ಆದ್ರೆ ನನ್ ಫ್ರೆಂಡ್ಸ್ ಎಲ್ಲ ನನ್ನ ಫಿಲಂಗೆ ಕರಿತಿದ್ದಾರೆ, ಆದ್ರೆ ನನ್ ಜೊತೆ ದುಡ್ಡೇ ಇಲ್ಲ, ಹೀಗೆ ಗೊಣಗ್ತಾ ಇದ್ಲು. ಏನು ಹಣ ಇಲ್ವಾ, ಅಷ್ಟೇ ತಾನೇ? ಹಾಗೆ ಹೇಳಿ ತನ್ನ ರೂಮಿಗೆ ಹೋಗಿ ಯಾರಿಗೂ ಗೊತ್ತಿಲ್ಲದೆ ತಾನು ಸೇರಿಸಿಟ್ಟ ಹಣದಲ್ಲಿ ಸ್ವಲ್ಪ ಹಣವನ್ನು ತಂದು ತಂಗಿಗೆ ಕೊಟ್ಲು. ತಗೋ, ಈ ಹಣವನ್ನು ತೆಗೆದುಕೊಂಡು ತಾಯಿ ನೋಡ್ಲಿಕ್ಕೆ ಮುಂಚೆನೆ ಬೇಗ ಇಲ್ಲಿಂದ ಹೊರಟ್ಬಿಡು. Thanks ಅಕ್ಕ. ಹಾಗೆ ಹೇಳಿ ಹಾರಿಕಾ ಅಲ್ಲಿಂದ ಹೊರಟೋದ್ಲು. ತಂಗಿಯ ಮುಖದಲ್ಲಿ ಸಂತೋಷವನ್ನು ನೋಡಿ ತಾನೂ ಕೂಡ ಸಂತೋಷ ಪಡ್ತಾ ಇದ್ಲು. ಅದನ್ನು ನೋಡಿ ಅವಳ ತಾಯಿಯಾದ ಶಾಂತಮ್ಮ, ನೀನು ಹೀಗೆ ಅವಳಿಗೆ ದುಡ್ಡು ಕೊಟ್ಟು ಕೊಟ್ಟು ಬೆಳೆಸ್ತಾ ಇರು, ನಾಳೆ ಒಂದಿನ ಅವಳು ನಿನ್ ತಲೆ ಮೇಲೇನೆ ಕೂತ್ಕೊಂಡು ನಿನ್ನ ಏನ್ ಮಾಡ್ತಾಳೆ ಅಂತ ನೋಡು. ಅಮ್ಮ, ಇವಾಗ ಏನಾಯ್ತು ಅಂತ ನೀವು ಹೀಗೆಲ್ಲ ಮಾತಾಡ್ತೀರಾ? ಏನು ಅಂತ ನನ್ ಜೊತೆನೆ ಕೇಳ್ತಾ ಇದ್ದೀಯಾ? ನಾನೇನು ನೋಡಿಲ್ಲ ಅಂತ ತಿಳ್ಕೊಂಡಿದ್ದೀಯಾ? ದಿನವಿಡೀ ಕಷ್ಟಪಟ್ಟು ದುಡಿತೀಯ, ನಿನಗೆ ಅಂತ ನೀನು ಏನೂ ಮಾಡ್ಕೊಳ್ಳೋದಿಲ್ಲ. ಅವಳು ಕೇಳಿದ್ಲು ಅಂತ ಅವಳಿಗೆ ತೆಗೆದು ಕೊಟ್ಬಿಡ್ತಿದ್ದೀಯಾ. ಅಮ್ಮ, ನನಗೆ ಯಾಕಮ್ಮ ಹಣ? ಅವಳಂತೂ ಓದುವ ಹುಡುಗಿ, ಅವಳ ಫ್ರೆಂಡ್ಸ್ ಎಲ್ಲ ಆ ಕಡೆ ಈ ಕಡೆ ಹೋಗಿ ಏನೇನೋ ತಿಂತಾರೆ, ಅದ್ನೆಲ್ಲ ನೋಡಿದಾಗ ಅವಳಿಗೂ ಆಸೆ ಆಗಲ್ವಾ? ಅವಳಾದ್ರೂ ಎಂಜಾಯ್ ಮಾಡ್ಕೊಂಡಿರ್ಲಿ ಅಮ್ಮ. ನೀನು ಏನು ಅಂತ ನನಗ್ ಗೊತ್ತು ಕಣೆ, ಚಿಕ್ಕ ವಯಸ್ಸಿನಿಂದ ನೀನ್ ಓದೋದ್ ಬಿಟ್ಟು ಅವಳನ್ನ ಓದಿಸ್ತಾ ಇದ್ದೀಯಾ, ಅವಳ ಸಂತೋಷಕ್ಕೋಸ್ಕರ ನೀನು ಕಷ್ಟಪಡ್ತಾ ಇದ್ದೀಯಾ. ಅಮ್ಮ, ಸುಮ್ನೆ ಆ ವಿಷಯದ ಬಗ್ಗೆ ಎಲ್ಲ ನನ್ ಮುಂದೆ ಮಾತಾಡ್ಬೇಡಿ. ಹಾಗೆ ಹೇಳಿ ಚಂದ್ರಿಕಾ ಅಲ್ಲಿಂದ ಕೆಲ್ಸಕ್ಕೆ ಹೊರಟೋದ್ಲು. ಹಾರಿಕಾ ಅವಳ ಅಕ್ಕನಾದ ಚಂದ್ರಿಕಾ ಕೊಟ್ಟ ಹಣವನ್ನು ತೆಗೆದುಕೊಂಡು ಫ್ರೆಂಡ್ಸ್ ಬಳಿ ಬಂದ್ಲು. ಏನೇ, ಇವತ್ ನಿನ್ನ ಅಕ್ಕನ್ ಜೊತೆ ಏನ್ ಕತೆ ಹೇಳಿ ಹಣ ತಗೊಬಂದೆ? ನಾನ್ಯಾಕೆ ಅವಳಿಗೆ ಕತೆಗಳನ್ನ ಹೇಳ್ಬೇಕು? ನಾನ್ ಕೇಳಿದ್ರೆ ಅವಳು ತಕ್ಷಣ ಹಣ ಕೊಡ್ತಾಳೆ. ನಿನ್ನ ಅಕ್ಕ ತುಂಬಾ ಗ್ರೇಟ್ ಕಣೆ. ಅದೇ ನಮ್ ತಂದೆ ಇದ್ದಾರೆ ನೋಡು, ಒಂದ್ ರೂಪಾಯಿ ಕೇಳಿದ್ರೆ ಅದು ಯಾಕೆ ಏನು ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿ ಆಮೇಲೆ ನನ್ಗೆ ಐವತ್ ಪೈಸೆ ಕೊಡ್ತಾರೆ. ನಿನಗೆ ಒಳ್ಳೆ ಅಕ್ಕ ಸಿಕ್ಕಿದಾಳೆ ಕಣೆ.
ನನ್ನ ಅಕ್ಕನ್ಗೆ ಅಷ್ಟು ದೊಡ್ಡ ಪ್ರಶ್ನೆ ಕೇಳುವ ಸೀನೇನು ಇಲ್ಲ. ಸರಿ ಬನ್ನಿ, ನಿಮ್ಮೆಲ್ಲರನ್ನ ನಾನಿವತ್ತು ಫಿಲಂ ಕರ್ಕೊಂಡೋಗ್ತೀನಿ ಹಾಗೆ ಹೇಳಿ ಅವಳೇ ಎಲ್ಲರಿಗೆ ಹಣವನ್ನು ಖರ್ಚು ಮಾಡಿ ಫಿಲಂ ತೋರ್ಸಿದ್ಲು. ಹಾರಿಕಾ ಮಾತ್ರ ಅವಳ ಗೆಳತಿಯರ ಜೊತೆ ಆರಾಮವಾಗಿ ಫಿಲಂ ನೋಡ್ತಾ ಇದ್ದಾಗ ಚಂದ್ರಿಕಾ ಹೊಲದಲ್ಲಿ ತುಂಬಾನೇ ಕಷ್ಟಪಡ್ತಾ ಇದ್ಲು. ಹೀಗೆ ಹಾರಿಕಾ ಪ್ರತಿ ಸಲ ಚಂದ್ರಿಕನಿಗೆ ಮೋಸ ಮಾಡಿ ಅವಳ ಜೊತೆ ಹಣ ಕೇಳಿ ಅವಳ ಗೆಳತಿಯರ ಜೊತೆ ಹೋಗಿ ಫಿಲಂ ನೋಡ್ತಾ ಇದ್ಲು. ಒಂದು ದಿನ ಅವರ ಗ್ರಾಮಕ್ಕೆ ಒಬ್ರು ಸನ್ಯಾಸಿ ಬಂದ್ರು. ಅವರಿಗೆ ತುಂಬಾ ಶಕ್ತಿ ಇದೆ ಅಂತ ತಿಳಿದುಕೊಂಡ ಜನರು ಎಲ್ಲಾ ಕಡೆಯಿಂದ ಗುಂಪು ಗುಂಪಾಗಿ ಅವರನ್ನು ನೋಡಲು ಬಂದ್ರು. ಈ ವಿಷಯ ಚಂದ್ರಿಕನಿಗೆ ಕೂಡ ಗೊತ್ತಾಯ್ತು. ತಂಗಿ, ಬೇಗ ರೆಡಿಯಾಗು, ನಾವು ಆ ಸ್ವಾಮೀಜಿ ಬಳಿ ಹೋಗೋಣ. ಅಕ್ಕ, ಈ ಸ್ವಾಮೀಜಿಗಳನ್ನ ನಂಬಾರ್ದಕ್ಕ, ಅವರು ಏನೆಲ್ಲ ಹೇಳಿ ನಮ್ ಜೊತೆಯಿಂದ ಹೇಗೆ ಹಣ ಪಡಿಬೇಕು ಅಂತ ಆಲೋಚನೆ ಮಾಡ್ತಾರೆ. ಬೇಡ ಅಕ್ಕ. ತಪ್ಪು ತಂಗಿ, ಹಾಗೆಲ್ಲ ಹೇಳ್ಬಾರ್ದು, ಎಲ್ರೂ ಒಂದೇ ರೀತಿ ಇರಲ್ಲ. ನಿಮ್ಮ ಕ್ಲಾಸಲ್ಲಿ ಸ್ವಲ್ಪ ಮಕ್ಕಳು ಮಾತ್ರ ಓದೋದಿಲ್ಲ ಅಂದ ಕಾರಣಕ್ಕೆ ಎಲ್ಲ ಮಕ್ಕಳು ಆ ಕ್ಲಾಸಲ್ಲಿ ಓದೋದಿಲ್ಲ ಅಂತ ಇಲ್ವಲ್ಲ? ಹಾಗೇನೆ ಯಾರೋ ಒಬ್ರು ಕೆಟ್ಟವರು ಇದ್ದಾರೆ ಅಂತ ಎಲ್ಲರೂ ಕೆಟ್ಟ ಸ್ವಾಮಿಗಳು ಆಗಲ್ವಲ್ಲ, ಅವರಲ್ಲಿ ಒಳ್ಳೆಯವ್ರು ಕೂಡ ಇರ್ತಾರೆ. ಹಾಗೆ ಹೇಳಿ ಅವಳ ತಂಗಿಯನ್ನು ಕೂಡ ಕರೆದುಕೊಂಡು ಆ ಸ್ವಾಮೀಜಿಯನ್ನು ನೋಡಲು ಹೋದ್ಲು ಚಂದ್ರಿಕಾ. ಸ್ವಾಮಿ, ನನ್ನ ತಂಗಿ ಹಾರಿಕಾ ಚೆನ್ನಾಗಿ ಓದ್ಬೇಕು, ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು, ಅವಳಿಗೆ ಒಳ್ಳೆ ಗಂಡ ಸಿಗ್ಬೇಕು, ನೀವೇ ಆಶೀರ್ವಾದ ಮಾಡ್ಬೇಕು ಸ್ವಾಮಿ. ಹೀಗೆ ಚಂದ್ರಿಕಾ ಆ ಸ್ವಾಮೀಜಿಯನ್ನು ಬೇಡಿಕೊಳ್ತಾ ಇದ್ಲು. ದೂರದಲ್ಲಿ ನಿಂತಿರುವ ಹಾರಿಕನನ್ನು ಚಂದ್ರಿಕಾ ಕರೆದು, ಹಾರಿಕಾ, ಇಲ್ಲಿ ಬಂದು ನಿನ್ನ ಕೋರಿಕೆಯನ್ನು ಬೇಡಿಕೋ ಹಾಗೆ ಹೇಳಿದಾಗ ಹಾರಿಕಾ ಸ್ವಾಮೀಜಿಯ ಬಳಿ ಬಂದು, ಸ್ವಾಮಿ, ನಿಜವಾಗ್ಲೂ ನೀವು ದೊಡ್ಡ ಸ್ವಾಮೀಜಿ ಅಂದ್ರೆ ನಾನು ದೊಡ್ಡ ಶ್ರೀಮಂತೆಯಾಗ್ಬೇಕು ಅಂತ ಇವಾಗ್ಲೇ ಆಶೀರ್ವಾದ ಮಾಡಿ. ಹೀಗೆ ಎಲ್ಲವೂ ತನಗೋಸ್ಕರ ಬೇಡಿಕೊಳ್ತಾ ಇದ್ಲು. ಆಗ ಸ್ವಾಮೀಜಿಗೆ ಹಾರಿಕಾ ಸ್ವಾರ್ಥಿ ಅಂತ ಅರ್ಥವಾಯಿತು. ಆಗ ಸ್ವಾಮೀಜಿ ಅವರಿಬ್ಬರನ್ನು ಅವರ ಹತ್ತಿರಕ್ಕೆ ಕರೆದು, ಅಮ್ಮ, ನಾನು ನಿಮ್ಮಿಬ್ಬರ ಬೇಡಿಕೆಯನ್ನು ಕೂಡ ಕೇಳಿದೆ. ನೀವಿಬ್ಬರು ಒಬ್ಬರ ಮೇಲೆ ಒಬ್ಬರು ಇಟ್ಟಿರುವ ಪ್ರೀತಿಯನ್ನು ನೋಡಿ ನಾನು ತುಂಬಾ ಆಶ್ಚರ್ಯ ಪಡ್ತಿದ್ದೀನಿ. ಅದಕ್ಕೆ ನಾನು ನಿಮ್ಮಿಬ್ಬರಿಗೂ ಒಂದೊಂದು ತೀರ್ಥವನ್ನು ಕೊಡೋಣ ಅಂತ ಆಲೋಚನೆ ಮಾಡ್ತಿದ್ದೀನಿ. ಹಾಗೆ ಹೇಳಿ ಸ್ವಾಮೀಜಿ ಅವರಿಬ್ಬರಿಗೂ ತೀರ್ಥವನ್ನು ಕೊಟ್ರು. ಇದರಲ್ಲಿ ಅದ್ಭುತವಾದ ತೀರ್ಥವಿದೆ. ನೀವಿಬ್ಬರು ಬೆಳಿಗ್ಗೆ ಎದ್ದು ಇದನ್ನು ಕುಡಿದರೆ ನಿಮಗೆ ಎಲ್ಲವೂ ಒಳ್ಳೇದೇ ಆಗುತ್ತೆ ಹಾಗೆ ಹೇಳಿದ್ರು. ಅಕ್ಕ ತಂಗಿ ಇಬ್ರು ಸರಿ ಅಂತ ಹೇಳಿ ಆ ಕಲಶವನ್ನು ತೆಗೆದುಕೊಂಡು ಮನೆಗೆ ಬಂದ್ರು. ಬೆಳಿಗ್ಗೆನೆ ಎದ್ದು ಅವರಿಬ್ಬರು ಆ ಕಲಶದಲ್ಲಿರುವ ನೀರನ್ನು ಕುಡಿದ್ರು. ತಕ್ಷಣ ಹಾರಿಕನ ಬಟ್ಟೆ ಬೆಳ್ಳಿಯ ಬಟ್ಟೆಯಾಗಿ ಬದಲಾಯಿತು. ಚಂದ್ರಿಕನ ಬಟ್ಟೆ ಚಿನ್ನದ ಬಟ್ಟೆಯಾಗಿ ಬದಲಾಯಿತು. ತಂಗಿ, ನಿನ್ನ ಬೆಳ್ಳಿಯ ಬಟ್ಟೆ ಎಷ್ಟು ಚೆನ್ನಾಗಿದೆ, ಇದರಲ್ಲಿ ನೀನು ಎಷ್ಟು ಸುಂದರವಾಗಿ ಕಾಣ್ತೀಯ ಗೊತ್ತಾ? ಹೀಗೆ ತಂಗಿನ ಹೊಗಳ್ತಾ ಇದ್ಲು. ಹಾರಿಕನಿಗೆ ಮಾತ್ರ ತನ್ನ ಅಕ್ಕ ಹಾಕಿಕೊಂಡಿರುವ ಚಿನ್ನದ ಲೆಹೆಂಗವನ್ನು ನೋಡಿ ಹೊಟ್ಟೆ ಕಿಚ್ಚು. ಆದರೆ ಹೊರಗಡೆ ಮಾತ್ರ ಕೋಪ ಇಲ್ಲದೆ ಹಾಗೆ ನಾಟಕ ಮಾಡುತ್ತಾ, ನಿನ್ನ ಚಿನ್ನದ ಲೆಹಂಗ ಕೂಡ ತುಂಬಾ ಚೆನ್ನಾಗಿದೆ ಅಕ್ಕ. ನನಗಿಂತ ನಿನ್ನ ಬಟ್ಟೆ ತುಂಬಾ ಚೆನ್ನಾಗಿದೆ. ನೀನು ಈ ಚಿನ್ನದ ಲೆಹಂಗದಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀಯಾ. ಹೀಗೆ ಅವಳು ಗೊಣಗುತ್ತಾ ಇರೋದನ್ನು ನೋಡಿ, ಹಾಗಾದ್ರೆ ಈ ಲೆಹಂಗನ ನೀನ್ ಹಾಕೋ, ಆ ಲೆಹಂಗನ ನಾನ್ ಹಾಕೋತೀನಿ ಹಾಗೆ ಹೇಳಿದ್ಲು ಚಂದ್ರಿಕಾ. ಅದಕ್ಕೆ ಹಾರಿಕಾ ಸಂತೋಷದಿಂದ ಒಪ್ಪಿಕೊಂಡ್ಲು. ಆನಂತರ ಅವರು ಅವರ ಲೆಹಂಗವನ್ನು ಬದಲಾಯಿಸಿಕೊಂಡ್ರು. ಆದರೂ ಕೂಡ ಚಂದ್ರಿಕಾ ಹಾಕಿಕೊಂಡಿರುವ ಲೆಹಂಗ ಮತ್ತೆ ಚಿನ್ನವಾಗಿ ಬದಲಾಯಿತು. ಹಾರಿಕಾ ಹಾಕಿಕೊಂಡಿರುವ ಲೆಹಂಗ ಬೆಳ್ಳಿಯ ಲೆಹಂಗವಾಗಿಯೇ ಇತ್ತು. ಅಕ್ಕ, ಇದೇನಕ್ಕ ಹೀಗಿದೆ? ಮತ್ತೆ ಯಾಕೆ ನನಗೆ ಬೆಳ್ಳಿಯ ಲೆಹಂಗಾನೇ ಬಂತು? ಅದೇ ನನ್ಗೂ ಕೂಡ ಅರ್ಥ ಆಗ್ತಿಲ್ಲಮ್ಮ. ಅಕ್ಕ, ಮತ್ತೆ ಬದಲಾಯಿಸ್ಕೊಳ್ಳೋಣ. ಹೀಗೆ ಮತ್ತೆ ಅವರಿಬ್ಬರು ಅವರ ಬಟ್ಟೆಯನ್ನು ಬದಲಾಯಿಸಿಕೊಂಡ್ರು. ಹೀಗೆ ಎಷ್ಟು ಸಲ ಬಟ್ಟೆಯನ್ನು ಬದಲಾಯಿಸಿದ್ರೂ ಕೂಡ ಚಂದ್ರಿಕನ ಬಟ್ಟೆ ಚಿನ್ನದ ಬಟ್ಟೆಯಾಗಿಯೇ ಇತ್ತು. ಅದನ್ನು ನೋಡಿ ಹಾರಿಕನಿಗೆ ತುಂಬಾ ಕೋಪ ಬಂದು ಅವಳ ಅಕ್ಕನ ಮೇಲೆ ಕೋಪದಿಂದ, ಅಕ್ಕ, ಆ ಸಾಧು ನಮ್ಮನ್ನು ಮೋಸ ಮಾಡಿದರೆ ಅಕ್ಕ. ನಿನಗೆ ಮಾತ್ರ ಚಿನ್ನದ ಬಟ್ಟೆಯನ್ನು ಕೊಟ್ಟು ನನಗೆ ಮಾತ್ರ ಬೆಳ್ಳಿಯ ಬಟ್ಟೆಯನ್ನು ಕೊಟ್ಟಿದ್ದಾರೆ. ಬಾ ಅಕ್ಕ, ನಾವು ಮತ್ತೆ ಹೋಗಿ ಆ ಸ್ವಾಮೀಜಿನ ಕೇಳೋಣ. ಹೀಗೆ ಅವರಿಬ್ಬರು ಸ್ವಾಮೀಜಿಯ ಬಳಿ ಹೋದ್ರು. ಸ್ವಾಮಿ, ನೀವು ಕೊಟ್ಟ ತೀರ್ಥವನ್ನು ಕುಡಿದ ನಂತರ ನನ್ನ ಬಟ್ಟೆ ಮಾತ್ರ ಚಿನ್ನದ ಬಟ್ಟೆಯಾಗಿ ಬದಲಾಯಿತು. ಆದರೆ ನನ್ನ ತಂಗಿಗೆ ಮಾತ್ರ ಬೆಳ್ಳಿಯ ಬಟ್ಟೆಯಾಗಿ ಬದಲಾಯಿತು. ಯಾಕೆ ಸ್ವಾಮಿ? ಆಗ ಸ್ವಾಮೀಜಿ ನಗುತ್ತಾ, ಅಮ್ಮ, ನಾನು ನಿಮ್ಮಿಬ್ಬರಿಗೂ ಒಂದೇ ಶಕ್ತಿ ಇರುವ ಕಲಶದ ನೀರನ್ನು ಕೊಟ್ಟೆ. ಆದರೆ ಅದು ನಿಮ್ಮ ಮನಸ್ಸೊಳಗಿರುವ ಸ್ವಾರ್ಥ ಗುಣವನ್ನು ಹೊಂದಿ ಅದು ಇದ್ದಕ್ಕಿದ್ದಂಗೆ ಬದಲಾಗಿದೆ. ನಿನ್ನ ಮನಸ್ಸು ಬಂಗಾರ. ನಿನ್ನ ಸುತ್ತಮುತ್ತಲೂ ಇರುವವರನ್ನು ನೀನು ಚಿನ್ನದ ಹಾಗೆ ನೋಡ್ಕೊಳ್ಬೇಕು ಅಂತ ಯಾವಾಗಲೂ ಆಸೆ ಪಡ್ತೀಯ. ಅದರಿಂದಲೇ ನಿನ್ನ ಮನಸ್ಸಿನ ಹಾಗೆ ನಿನ್ನ ಬಟ್ಟೆ ಚಿನ್ನದ ಹಾಗೆ ಹೊಳಿತಾ ಇದೆ. ಆದರೆ ನಿನ್ನ ತಂಗಿ ಹಾಗೆ ಅಲ್ಲ. ಅವಳು ತುಂಬಾ ಸ್ವಾರ್ಥಿಯಾಗಿರುವವಳು. ಅವಳು ಯಾವಾಗಲೂ ಇನ್ನೊಬ್ಬರ ಒಳ್ಳೆಯದನ್ನು ಬಯಸುವುದಿಲ್ಲ, ಮುಖ್ಯವಾಗಿ ನಿನ್ನನ್ನು ಕೂಡ. ಅದಕ್ಕೇನೆ ಅವಳ ಮನಸ್ಸಾಗೆ ಅವಳಿಗೆ ಬೆಳ್ಳಿಯ ಬಟ್ಟೆ ಸಿಕ್ಕಿದೆ ಹಾಗೆ ಹೇಳಿದ್ರು. ಆವಾಗ ಗೊತ್ತಾಯಿತು ಚಂದ್ರಿಕನಿಗೆ ತನ್ನ ತಂಗಿ ಎಂತವಳು ಅಂತ. ತನ್ನ ತಾಯಿ ಹೇಳಿದ ಮಾತು ನೆನಪಿಗೆ ಬಂತು. ಆದರೆ ಹಾರಿಕಾ ಸ್ವಾಮೀಜಿಯ ಬಳಿ ಬಂದು, ನೀವಿಬ್ಬರೂ ಸೇರಿ ನನಗೆ ಮೋಸ ಮಾಡಿದೀರಾ. ನನ್ನ ಅಕ್ಕ ನಿಮ್ಗೆ ಎಷ್ಟು ಹಣ ಕೊಟ್ಲು? ನೀವು ಅವಳಿಗೆ ಚಿನ್ನದ ಲೆಹಂಗ ಕೊಡ್ಲಿಕ್ಕೆ? ಹೀಗೆ ಜೋರಾಗಿ ಜಗಳ ಮಾಡ್ತಾ ಇದ್ಲು. ಆಗ ಸ್ವಾಮೀಜಿಗೆ ಕೋಪ ಬಂದು, ಇಲ್ಲಿ ನೋಡು, ಈ ಸ್ವಾರ್ಥಪೂರಿತ ಮನಸ್ಸೇ ನಿನಗೆ ಈ ಬೆಳ್ಳಿಯ ಬಟ್ಟೆಯನ್ನು ಕೊಟ್ಟಿರುವುದು. ನಿನಗೆ ಯಾವಾಗ ಸ್ವಾರ್ಥತನ ಹೋಗುತ್ತೋ ಆವಾಗ ನಿನಗೆ ಚಿನ್ನದ ಬಟ್ಟೆ ಕೂಡ ಬರುತ್ತೆ.
ಹಾಗೆ ಹೇಳಿದ್ರು. ಆವಾಗ ಅರ್ಥ ಆಯಿತು ಹಾರಿಕನಿಗೆ, ತಾನು ತನ್ನ ಅಕ್ಕನ ವಿಚಾರದಲ್ಲಿ ಮಾಡಿದ ತಪ್ಪೇ ತನಗೆ ಹೀಗೆ ಆಗಿರುವುದು ಅಂತ. ಹಾರಿಕಾ ದುಃಖ ಪಡುತ್ತಾ ತನ್ನ ಅಕ್ಕನ ಕಾಲಿಗೆ ಬಿದ್ಲು. ಅಕ್ಕ, ನನ್ನನ್ನು ಕ್ಷಮಿಸಕ್ಕ. ಇಷ್ಟು ದಿನ ನಾನು ಹಣಕ್ಕೋಸ್ಕರನೇ ನಿನ್ ಮೇಲೆ ಪ್ರೀತಿ ಇರುವ ಹಾಗೆ ನಾಟಕ ಮಾಡಿದೆ. ಹೀಗೆ ಹಾರಿಕಾ ತನ್ನ ಅಕ್ಕನ ಮೇಲೆ ಇರುವ ಗುಣವನ್ನು ಯೋಚನೆ ಮಾಡಿ ತಾನು ಮಾಡಿದ ತಪ್ಪಿನ ಮೇಲೆ ಪಶ್ಚಾತ್ತಾಪ ಪಟ್ಲು. ಆಗ ಅವಳ ಬಟ್ಟೆ ಕೂಡ ಬಂಗಾರವಾಗಿ ಬದಲಾಯಿತು. ನೋಡಿದ್ಯಾ ಅಮ್ಮ, ಇವಾಗ ನಿನ್ನೊಳಗಿರುವ ಸ್ವಾರ್ಥ ಹೋದ ಕಾರಣನೇ ನಿನ್ನ ಬಟ್ಟೆ ಬಂಗಾರವಾಗಿದ್ದು. ನೀವು ನನ್ನ ಬಳಿ ಬಂದ ಮೊದಲ ದಿನ ನಿನ್ನ ಅಕ್ಕ ನನ್ನ ತಂಗಿ ಸಂತೋಷವಾಗಿರ್ಬೇಕು ಅಂತ ಬೇಡಿಕೊಂಡ್ಲು. ಆದರೆ ನೀನ್ ಮಾತ್ರ ಸ್ವಾರ್ಥದಿಂದ ನಿನ್ನ ಬಗ್ಗೆ ಮಾತ್ರ ಬೇಡಿಕೊಂಡೆ. ಆವಾಗ್ಲೇ ನಾನು ನಿನಗೆ ಬುದ್ಧಿ ಕಲಿಸ್ಬೇಕು ಅಂತ ಹೀಗೆ ಮಾಡಿದೆ. ಹಾಗೆ ಹೇಳಿದ್ರು ಸ್ವಾಮೀಜಿ. ಹೀಗೆ ಅಂದಿನಿಂದ ಹಾರಿಕಾ ತನ್ನ ಸ್ವಾರ್ಥ ಬುದ್ಧಿಯನ್ನು ಬಿಟ್ಟು ತನ್ನ ಅಕ್ಕನ ಮೇಲೆ ನಿಜವಾದ ಪ್ರೀತಿಯನ್ನು ತೋರಿಸಿದ್ಲು. ಆಷಾಢ ಮಾಸ ಆರಂಭವಾಯಿತು. ಮಳೆಯಾಗುತ್ತಿರುವ ಕಾರಣ ಆ ಊರಲ್ಲಿರುವ ರೈತರೆಲ್ಲ ಅವರವರ ಹೊಲದಲ್ಲಿ ಕೆಲಸವನ್ನು ಮಾಡಲು ಆರಂಭಿಸಿದ್ರು. ಹೀಗೆ ಹೊಲದ ಕೆಲಸ ಮಾಡಿ ರಾಜಯ್ಯ ಚಂದ್ರಮ್ಮ ಮನೆಗೆ ಬಂದ್ರು. ತುಂಬಾ ಸುಸ್ತಾದ ಕಾರಣ ಮಂಚದ ಮೇಲೆ ಕೂತಿದ್ರು. ಅವರ ಮಗಳಾದ ಚಂದ್ರಿಕಾ ಮದುವೆಯಾಗಿ ಗಂಡನ ಮನೆಗೆ ಹೋಗಿದ್ದು ಆಷಾಢ ಮಾಸದಲ್ಲಿ ಮನೆಗೆ ಬಂದವಳು ಬಿಸಿ ಬಿಸಿ ಬಜ್ಜಿ ಮಾಡ್ಕೊಂಡ್ ಬಂದ್ ಕೊಟ್ಲು. ಅಪ್ಪ, ನೀವು ಇಬ್ರು ಹೊಲದ ಕೆಲಸ ಮಾಡಿ ತುಂಬಾ ಸುಸ್ತಾಗಿ ಮನೆಗೆ ಬಂದಿದ್ದೀರಾ. ಬಿಸಿ ಬಿಸಿಯಾಗಿ ಬಜ್ಜಿ ಮಾಡಿದೀನಿ, ಬೇಗ ತಿನ್ನಿ. ಅಯ್ಯೋ ಮಗಳೇ, ನೀನ್ ಯಾಕಮ್ಮ ಮಾಡ್ದೆ? ನಿಮ್ಮಮ್ಮ ಬಂದ್ಮೇಲೆ ಅವಳೇ ಮಾಡ್ತಾ ಇದ್ಲಲ್ವಾ? ಆಷಾಢ ಮಾಸ ಅಂತ ಮನೆಗೆ ಕರ್ಕೊಬಂದ್ರೆ ಇಲ್ಲಿ ಕೂಡ ಇಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀಯಲ್ಲಮ್ಮ, ಸುಮ್ನೆ ಕೂತ್ಕೊಮ್ಮ. ನಾನೇ ನಿನ್ಗೆ ಇಷ್ಟವಾದ ಅಡಿಗೆ ಹೇಳಿದ್ರೆ ಮಾಡಿ ಹಾಕ್ತೀನಲ್ವಾ? ಅಪ್ಪ ಅಮ್ಮನಿಗೋಸ್ಕರ ಬಜ್ಜಿ ಮಾಡೋದು ಕೂಡ ಕಷ್ಟನಾ? ಸುಮ್ನೆ ನೀವು ತಿನ್ನಿ. ಖಂಡಿತಮ್ಮ, ನಮಗೋಸ್ಕರ ಇಷ್ಟೊಂದು ಕಷ್ಟಪಟ್ಟು ಮಾಡಿದೀಯ, ನಾವು ತಿಂತೀವಿ. ನೀನು ಮಾಡಿರುವ ಬಜ್ಜಿ ಅಂದ್ರೆ ನಿನ್ನ ತಂಗಿ ಹರಿತನಿಗೆ ತುಂಬಾ ಇಷ್ಟ. ಹೌದು, ಇಷ್ಟೊತ್ತಾಯ್ತು, ಹರಿತ ಎಲ್ಲಮ್ಮ ಕಾಣಿಸ್ತಾ ಇಲ್ಲ? ಮದ್ರಂಗಿ ತರ್ಬೇಕು ಅಂತ ಹೋಗಿದ್ದಾಳಪ್ಪ. ಇಷ್ಟೊಂದು ಮಳೆ ಬರ್ತಾ ಇದೆ, ಈ ಸಮಯದಲ್ಲಿ ಮದ್ರಂಗಿಗೋಸ್ಕರ ಹೋಗಿದ್ದಾಳ? ಬರ್ತಾ ಬರ್ತಾ ಅವಳ ಆಟ ಜಾಸ್ತಿ ಆಯ್ತು. ಬರ್ಲಿ, ಅವಳಿಗೆ ಬೈತೀನಿ. ಮದ್ವೆಗೆ ಮುಂಚೆನೆ ಹೆಣ್ಮಕ್ಳು ಕೈ ತುಂಬ ಮದ್ರಂಗಿನ ಹಾಕೊಳ್ಳೋದು ಕಣ್ರಿ. ಅದಕ್ಕೆ ಅಂತ ಹೀಗೆ ಮಳೆ ಬರುವಾಗ ಹೋಗ್ತಾರ ಚಂದ್ರಮ್ಮ, ಹೇಳ್ ನೋಡೋಣ. ಮಳೆ ಬರುವಾಗ ಇನ್ನೊಂದ್ಸಲ ಹಾಗೆ ಹೋಗ್ಬಾರ್ದು ಅಂತ ನಾನೇ ಹೇಳ್ತೀನಿ ರೀ. ಇವಾಗ ನಮ್ಮ ದೊಡ್ಡ ಮಗಳು ನಮಗೋಸ್ಕರ ಮಾಡಿಟ್ಟ ಬಿಸಿ ಬಿಸಿ ಬಜ್ಜಿಯನ್ನು ಬನ್ರಿ ತಿನ್ನೋಣ, ನೀವು ತಿನ್ನಿ. ಹೌದಪ್ಪ, ತಂಗಿ ಬಂದಾಗ ಅವಳ ಬಗ್ಗೆ ಮಾತಾಡೋಣ, ಇವಾಗ ಮೊದ್ಲು ಬಜ್ಜಿ ತಿನ್ನಿ. ಹೀಗೆ ಮಗಳಾದ ಚಂದ್ರಿಕಾ ಹೇಳುವಾಗ ರಾಜಯ್ಯ ಏನು ಮಾತನಾಡದೆ ಬಜ್ಜಿ ತಿಂತಿದ್ದ. ಹೀಗೆ ಮಳೆ ಕಡಿಮೆಯಾದ ನಂತರ ಸೋರೆಕಾಯಿಗೋಸ್ಕರ ಮದ್ರಂಗಿ ಗಿಡದತ್ರ ಹೋಗ್ತಾ ಇದ್ದಾಗ ಅವಳ ಗೆಳತಿಯಾದ ರೋಹಿಣಿ ಸಿಕ್ಕಿದ್ಲು. ಏನೇ ಹರಿತಾ, ನನಗೆ ಗೊತ್ತಿಲ್ದೆ ಮಳೆ ಬರ್ತಾ ಇರುವಾಗ ಎಲ್ಲಿಗೆ ಹೋಗ್ತಿದ್ದೀಯಾ?
ಆ ಮಾತನ್ನು ಕೇಳಿ ಹರಿತಾ ತನ್ನೊಳಗೆ ತಾನೇ, ಅಯ್ಯೋ ಇವಾಗ ನಾನು ಮದ್ರಂಗಿ ಗಿಡದ ಹತ್ರ ಹೋಗ್ತಾ ಇದ್ದೀನಿ ಅಂದ್ರೆ ನಾನು ಕೂಡ ಬರ್ತೀನಿ ಅಂತ ಹೇಳ್ತಾಳೆ. ಸರಿ ಆಯ್ತು, ಇವಳನ್ನು ಕರ್ಕೊಂಡೋಗೋಣ ಅಂದ್ರೆ ಅಲ್ಲಿ ಇರೋದ್ರಲ್ಲಿ ಇವಳಿಗೂ ಸ್ವಲ್ಪ ಕೊಡ್ಬೇಕಾಗುತ್ತೆ. ಇವಾಗ ಏನ್ ಮಾಡೋದು? ಅಕ್ಕ ಹೋದ್ಮೇಲೆ ನಾನು ಇವಳ ಜೊತೆನೇ ಇರ್ಬೇಕು, ಇವಳ ಜೊತೆನೇ ಮಾತಾಡ್ಬೇಕು. ಹೀಗೆ ಆಲೋಚನೆ ಮಾಡ್ತಿದ್ದಾಗ ರೋಹಿಣಿ ಮತ್ತೆ ಕೇಳಿದ್ಲು, ಏಯ್ ನಿನ್ ಜೊತೆನೇ ಕೇಳೋದು ಕಣೆ, ಮಳೆ ಇದ್ರೂ ಕೂಡ ನೀನು ಎಲ್ಲಿಗೆ ಹೋಗ್ತಿದ್ದೀಯಾ? ಹೊಲಕ್ಕೆ ಹೋಗ್ತಿದ್ದೀನಿ ಕಣೆ, ನಮ್ ತಂದೆ ಬರಕ್ ಕೇಳಿದ್ರಾ ಅದಕ್ಕೇನೆ ಹೋಗ್ತಿದ್ದೀನಿ. ಹೊಲದತ್ರ ನಿನ್ ತಂದೆ ತಾಯಿ ಇಲ್ಲ ಹರಿತಾ, ಮಳೆ ಬರ್ತಾ ಇದೆ ಅಲ್ವಾ, ಅದಕ್ಕೇನೆ ಬಾವಿ ಹತ್ರ ಮಳೆ ನಿಲ್ಲಿ ಅಂತ ನಿಂತಿರ್ತಾರೆ, ನಾನ್ ಹೋಗಿ ಬರ್ತೀನಿ. ಮಳೆ ಬರ್ತಾ ಇದೆ ಅಲ್ವಾ, ನೋಡ್ಕೊಂಡೋಗೆ. ಹಾಗೆ ಹೇಳಿ ರೋಹಿಣಿ ಅಲ್ಲಿಂದ ಹೊರಟೋದ್ಲು. ಹರಿತಾ ಮದ್ರಂಗಿ ಗಿಡದತ್ರ ಬಂದ್ಲು. ಆಕಾಶಕ್ಕೆ ನೇರವಾಗಿ ಬೆಳೆದು ನಿಂತಿರುವ ಗಿಡವನ್ನು ನೋಡಿದಾಗ ಅವಳಿಗೆ ಸ್ವಲ್ಪ ದಿನಗಳ ಹಿಂದೆ ನಡೆದ ಘಟನೆ ನೆನಪಿಗೆ ಬಂತು. ಆವಾಗ ಚಂದ್ರಿಕನಿಗೆ ಇನ್ನೂ ಮದುವೆಯಾಗಿರ್ಲಿಲ್ಲ. ಮಳೆ ಬರ್ತಾನೇ ಇತ್ತು. ಚಂದ್ರಿಕಾ ಹರಿತಾ ಮದ್ರಂಗಿ ಗಿಡದತ್ರ ನಿಂತಿದ್ರು. ತಂಗಿ, ನಾನು ಮದ್ರಂಗಿನ ಕುಯ್ತೀನಿ, ಕೆಳಗೆ ಬೀಳದಂಗೆ ನೀನೇ ನೋಡ್ಕೋಬೇಕು. ನಾನ್ ಕೂಡ ಅದ್ನೇ ಹೇಳ್ತೀನಕ್ಕ, ನಾನ್ ಕುಯ್ತೀನಿ, ಕೆಳಗೆ ಬೀಳದಂಗೆ ನೀನ್ ನೋಡ್ಕೋ. ನಾನು ದೊಡ್ಡವಳು, ನಿನಗೆ ಅಕ್ಕ, ನಾನ್ ಹೇಳೋ ಮಾತನ್ನೇ ನೀನ್ ಕೇಳ್ಬೇಕು. ಇಲ್ಲ, ನಾನೇ ಕುಯ್ಯೋದು, ನಿನ್ಗೆ ಕುಯ್ಯಕ್ಕೆ ಗೊತ್ತಿಲ್ಲ. ಮನೆಯಲ್ಲಿ ಎಲ್ಲ ವಿಧವಾದ ತರಕಾರಿನ ಕಟ್ ಮಾಡ್ತೀನಿ, ಇದನ್ನ ಕುಯ್ಯಕ್ ಗೊತ್ತಿಲ್ವಾ? ಅಕ್ಕ, ಯಾಕೆ ಹೇಳ್ತೀನಿ ಅಂತ ಯೋಚನೆ ಮಾಡು. ಮದ್ರಂಗಿನ ನೀನ್ ಕುಯ್ದ್ರೆ ನಿನ್ ಕೈಗೆ ನೋವಾಗುತ್ತೆ, ನಿನ್ ಕೈಗೆ ನೋವಾದ್ರೆ ನನಗೆ ನೋಡ್ಕೊಂಡ್ ಸುಮ್ನಿರಕ್ಕಾಗುತ್ತಾ? ನಾನು ದೊಡ್ಡವಳು, ನನಗೇನೆ ಕೈ ನೋವಾಗುತ್ತೆ ಅಂದಾಗ ನೀನು ನನ್ಕಿಂತ ಚಿಕ್ಕವಳು, ಆಗ ನಿನಗೆ ಕೈ ನೋವಾಗಲ್ವಮ್ಮ? ಹೀಗೆ ಅಕ್ಕ ತಂಗಿ ಇಬ್ರು ಅಲ್ಲಿ ವಾದ ಮಾಡ್ಕೊಂಡು ನಿಂತಿದ್ದಾಗ ಆ ಸ್ಥಳಕ್ಕೆ ರೋಹಿಣಿ ಬಂದ್ಲು. ನೀವಿಬ್ರು ವಾದ ಮಾಡ್ತಿದ್ದೀರಾ, ನಾನೊಂದ್ ವಿಷಯ ಹೇಳಲಾ? ನಾ ವಿಷಯ ಹೇಳ್ದಾಗ ಯಾರು ಮದ್ರಂಗಿ ಕುಯ್ಯೋದು ಅಂತ ನೀವೇ ತೀರ್ಮಾನ ಮಾಡಿ. ನಾನು ಒಪ್ಕೋತೀನಿ. ನಾನು ಒಪ್ಕೊಳ್ಳೋದಿಲ್ಲ. ಸೋತೋಗ್ತೀನಿ ಅಂತ ಭಯನಾ? ಏನು, ನಾನ್ ಸೋತೋಗ್ತೀನ? ಅದೆಲ್ಲ ಯೋಚನೆ ಮಾಡ್ಬೇಡ. ಏ ರೋಹಿಣಿ, ಏನ್ ವಿಷಯ ಹೇಳೆ, ನಾನ್ ಮಾಡ್ತೀನಿ. ನೀವಿಬ್ಬರು ಸೇರಿ. ಆಗ ಚಂದ್ರಿಕಾ ಮಧ್ಯದಲ್ಲಿ ಮಾತನಾಡಿ, ರೋಹಿಣಿ, ನಿನ್ನ ಉಪಾಯ ಏನು ಅಂತ ನನಗ್ ಗೊತ್ತಾಯ್ತು. ಅಯ್ಯೋ ಅಕ್ಕ, ನಿಮಗೆ ಹೇಗೆ ವಿಷಯ ಗೊತ್ತಾಯ್ತು? ಅದು ಅಷ್ಟು ದೂರದಲ್ಲಿ ಕಾಣ್ತಾ ಇದೆ ಅಲ್ಲ ನೇರಳೆ ಹಣ್ಣಿನ ಮರ, ನಾನು ನಿಮ್ಮನ್ನು ಆ ಮರದತ್ರ ಕಳಿಸಿ ಇರುವಂತಹ ಮದ್ರಂಗಿ ಸೊಪ್ಪನ್ನು ನಾನೇ ಕುಯ್ಕೊಂಡೋಗೋಣ ಅಂತ ಯೋಚನೆ ಮಾಡ್ದೆ, ನಿಮ್ಗೆಂಗ್ ಗೊತ್ತಾಯ್ತು? ಅಕ್ಕ ತಂಗಿ ಇಬ್ರು ಆ ಮಾತನ್ನು ಕೇಳಿ ಜೋರಾಗಿ ನಗ್ತಾ ಇದ್ರು. ಆದ್ರೆ ರೋಹಿಣಿಗೆ ಅವ್ರು ಯಾಕೆ ನಗ್ತಾ ಇದ್ದಾರೆ ಅನ್ನುವ ವಿಷಯ ಕೂಡ ಅರ್ಥ ಆಗಿಲ್ಲ. ಯಾಕೆ ನಗ್ತಾ ಇದ್ದೀರಿ?
ನಿಜ ಹೇಳೋದಿಲ್ಲ ಅಂತ ನಮ್ ಜೊತೆ ಎಲ್ಲಾ ವಿಷಯವನ್ನು ಹೇಳ್ಬಿಟ್ಟೆ ಅಲ್ಲ ಕಣೆ. ನಿನ್ ಮೂಳೆನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹೀಗೆ ಮದ್ರಂಗಿ ಕುಯ್ಯಕ್ ಇಲ್ ಬಂದಿದೀಯಾ? ಹರಿತಾ ಹೇಳಿದಾಗ ರೋಹಿಣಿಗೆ ಅವಳು ಮಾಡಿದ ತಪ್ಪಿನ ಅರಿವಾಯಿತು. ಮದ್ರಂಗಿನ ನಾವು ಮೂರ್ ಜನ ಸೇರಿಯೇ ಕುಯ್ಯೋಣ ರೋಹಿಣಿ, ಆ ದೇವ್ರು ನಮ್ಗೋಸ್ಕರನೇ ಇದನ್ನ ಸೃಷ್ಟಿ ಮಾಡಿದಾನೆ. ಮದ್ರಂಗಿ ಹಾಕಿಕೊಂಡು ಯಾರ ಕೈ ತುಂಬಾ ಕೆಂಪಾಗುತ್ತೋ ಅವರಿಗೆ ಒಳ್ಳೆ ಗಂಡ ಸಿಗ್ತಾನೆ ಅಂತ ನಮ್ಮ ಅಜ್ಜಿ ಹೇಳ್ತಾರೆ. ಅದಕ್ಕೇನೆ ಮದುವೆ ಆಗದಿರುವ ಹೆಣ್ಮಕ್ಳು ಮದ್ರಂಗಿ ಹಾಕಿಕೊಂಡು ತನಗೆ ಎಂತ ಹುಡುಗ ಬರ್ತಾನೆ ಅಂತ ನೋಡಿ ಸಂತೋಷ ಪಡೋದು. ನಿಜ ಹೇಳ್ಬೇಕಾದ್ರೆ ನಾನು ಅದಕ್ಕೇನೆ ಬಂದಿದ್ದಕ್ಕ. ಹಾಗೆ ಹೇಳಿ ರೋಹಿಣಿ ನಾಚಿಕೆ ಪಟ್ಲು. ನಾಚಿಕೆ ಪಟ್ಟಿದ್ದು ಸಾಕು, ಮೊದ್ಲು ಮದ್ರಂಗಿನ ಕುಯ್ಯಿ. ಹೀಗೆ ರೋಹಿಣಿ ಮದ್ರಂಗಿಯನ್ನು ಕುಯ್ಯಲು ಹೋಗಿ ಒಂದು ಗುಂಡಿಗೆ ಬಿದ್ಲು. ಅದನ್ನು ನೋಡಿ ಅಕ್ಕ ತಂಗಿ ಇಬ್ರು ನಗ್ತಾ ಇದ್ರು. ಮದ್ರಂಗಿಯನ್ನು ಕುಯ್ಯಲು ಹೋದಂತಹ ಹರಿತಾ ಮದ್ರಂಗಿಯನ್ನು ಕುಯ್ದು ಬರ್ತಾಳೆ ಅಂತ ಅಕ್ಕ ಕಾಯ್ತಾ ಇದ್ಲು. ಹರಿತಾ ಕೂಡ ಮದ್ರಂಗಿಯನ್ನು ಕುಯ್ಕೊಂಬಂದು ಅಕ್ಕನ ಕೈಯಲ್ಲಿ ಕೊಟ್ಲು. ಅಕ್ಕ, ಹೊಲದತ್ರದಿಂದ ಅಪ್ಪ ಅಮ್ಮ ಬಂದ್ರಾ? ಬಂದ್ರಮ್ಮ, ಹೊಲದತ್ರ ತುಂಬಾ ಕಷ್ಟಪಟ್ಟು ಕೆಲ್ಸ ಮಾಡಿ ಇವಾಗ ನಿದ್ರೆ ಮಾಡ್ತಿದ್ದಾರೆ. ಹೌದಾ, ಸರಿ ನಾನಿದ್ನ ಆಡ್ಸ್ಕೊಂಬರ್ತೀನಿ. ಮೊದ್ಲು ತಲೆ ಒರ್ಸ್ಕೊಮ್ಮ, ನಾನು ಹೋಗಿ ಮದ್ರಂಗಿನ ರುಬ್ತೀನಿ. ಬೇಡಕ್ಕ, ನಾನೇ ರುಬ್ಕೊಂಬರ್ತೀನಿ. ಅದೆಲ್ಲ ಬೇಡ, ನೀನೋಗಿ ಫ್ರೆಶ್ ಅಪ್ ಆಗಿ ಬಾ, ಇಬ್ರು ಸೇರಿ ಇದನ್ನ ರುಬ್ಬೋಣ. ಇವಾಗ ಹೇಳ್ದಲ್ಲ, ಇದು ಚೆನ್ನಾಗಿದೆ, ಇವಾಗ್ಲೇ ಬರ್ತೀನಿ. ಹೀಗೆ ಚಂದ್ರಿಕಾ ತಂಗಿಗೆ ಟವಲನ್ನು ಕೊಟ್ಟು ಆಡ್ಸುವ ಜಾಗಕ್ಕೆ ಬಂದ್ಲು. ಆನಂತರ ಸ್ವಲ್ಪ ಸಮಯ ಕಳೆದು ಹರಿತಾ ಕೂಡ ಅಲ್ಲಿಗೆ ಬಂದ್ಲು. ಅಕ್ಕ ತಂಗಿ ಇಬ್ರು ಮಾತನಾಡಿ ಕಲ್ಲಿನಲ್ಲಿ ಮದ್ರಂಗಿಯನ್ನು ರುಬ್ಬಿದ್ರು. ಅಕ್ಕ, ಲಾಸ್ಟ್ ಟೈಮ್ ಮದ್ರಂಗಿ ಗಿಡದತ್ರ ಏನಾಯ್ತು ಅಂತ ಯೋಚನೆ ಇದೆಯಾ? ಯಾಕೆ ಯೋಚನೆ ಇಲ್ಲ ತಂಗಿ, ರೋಹಿಣಿ ಗುಂಡಿಯಲ್ಲಿ ಬಿದ್ಲಲ್ವಾ? ನಾನು ಎಲ್ಲಿಯಾದ್ರೂ ರೋಹಿಣಿನ ನೋಡಿದ್ರೆ ಅದ್ನೇ ಯೋಚನೆ ಆಗುತ್ತೆ. ಹೌದು ಹರಿತಾ, ರೋಹಿಣಿ ಹೇಗಿದ್ದಾಳೆ? ಮದ್ವೆ ಆಯ್ತಾ? ಇನ್ನೂ ಇಲ್ಲಕ್ಕ. ಅದಿರ್ಲಿ, ಭಾವನಿನ್ನ ಹೇಗೆ ನೋಡ್ಕೋತಾರೆ ಅಕ್ಕ? ತುಂಬಾ ಚೆನ್ನಾಗಿ ಪ್ರೀತಿಯಿಂದ ನನ್ನ ನೋಡ್ಕೊಳ್ತಾರೆ ಕಣೆ. ನೀನು ಮದ್ವೆಗೆ ಮುಂಚೆ ಮದ್ರಂಗಿ ಹಾಕಿದಾಗ ನಿನಗೆ ಒಳ್ಳೆ ಗಂಡ ಸಿಕ್ಕಿದ್ರು, ಇವಾಗ ಮದ್ರಂಗಿ ಹಾಕೊಂಡಾಗ ಇವಾಗ ಸುಂದರವಾದ ಒಂದು ಗಂಡು ಮಗು ಹುಟ್ಟುತ್ತೆ ಕಣೆ. ಹಾಗಾದ್ರೆ ನಾನ್ ನಿನ್ಗೆ ಮದ್ರಂಗಿ ಹಿಡ್ತೀನಕ್ಕ, ಆವಾಗ ಬೇಗ ನಿನ್ನ ಹೊಟ್ಟೆ ದೊಡ್ಡದಾಗುತ್ತೆ. ಹೀಗೆ ಹರಿತಾ ರುಬ್ಬಿದ ಮದ್ರಂಗಿಯನ್ನು ಚಂದ್ರಿಕನ ಕೈಯಲ್ಲಿ ಇಟ್ಲು. ನನಗೆ ಇಡ್ತೀಯಾ? ಸರಿ, ಹಾಗಾದ್ರೆ ನಿನಗೆ ಯಾರೇ ಇಡೋದು? ನಾನಿದ್ದೀನಲ್ವಕ್ಕ, ಅವಳೇ ನನ್ನ ಮರೆತ್ರು ನಾನ್ ಮಾತ್ರ ಅವಳನ್ನ ಮರಿಯಲ್ಲಕ್ಕ. ಬಂದ್ಬಿಟ್ಟ? ನಾನೇ ಯೋಚನೆ ಮಾಡ್ದೆ ಮಿಕ್ಕಿರುವ ಮದ್ರಂಗಿನ ತಗೊಂಡು ನಿನ್ ಮನೆಗ್ ಬರೋಣ ಅಂತ, ಅಷ್ಟ್ರಲ್ಲಿ ನೀನೇ ಬಂದೆ. ಹೀಗೆ ಮಾತಾಡ್ತಾ ಇದ್ದಾಗ ತಾಯಿ ಮನೆಯೊಳಗಿಂದ ಹೊರಗೆ ಬಂದ್ರು. ಮದ್ರಂಗಿ ಹಾಕಿಕೊಳ್ತಾ ಇದ್ದ ಅಕ್ಕ ತಂಗಿ ಇಬ್ರನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ಅಮ್ಮ, ನೀವು ಕೂಡ ಬನ್ನಿ, ನಿಮ್ಗೂ ಇಡ್ತೀನಿ. ನನಗೆ ಯಾಕಮ್ಮ, ನೀವೇ ಇಟ್ಕೊಳ್ಳಿ.
ಬನ್ನಿ ಅಮ್ಮ, ನೀವು ಕೂಡ ಮದ್ರಂಗಿನ ಹಾಕೊಳ್ಳಿ. ಇದು ಆಷಾಢ ಮಾಸ. ಈ ಮಾಸದಲ್ಲಿ ಹೊಲದಲ್ಲಿ ತುಂಬಾ ಹುಳಗಳು ಇರುತ್ತೆ, ತುಂಬಾ ಬ್ಯಾಕ್ಟೀರಿಯಾಗಳು ಕೂಡ ಜಾಸ್ತಿನೇ ಇರುತ್ತೆ. ಈ ಮದ್ರಂಗಿನ ನೀವು ಕೈಗೆ ಹಾಕೊಂಡ್ರೆ ನಿಮ್ಮ ಕೈಯಲ್ಲಿರುವ ಬ್ಯಾಕ್ಟೀರಿಯಾಗಳು ಎಲ್ಲವೂ ನಾಶವಾಗುತ್ತೆ. ಇದ್ರಿಂದ ನೀವು ಕೂಡ ಆರೋಗ್ಯವಾಗಿ ಇರ್ಬೋದಮ್ಮ. ಹೌದಾ ಮಗಳೇ, ಹಾಗಾದ್ರೆ ಹಾಕೋತೀನಿ. ಹರಿತಾ, ನನ್ಗೂ ಕೂಡ ಮದ್ರಂಗಿ ಇಡಮ್ಮ. ಹಾಗೆ ಹೇಳಿದಾಗ ಹರಿತಾ ತನ್ನ ತಾಯಿಯಾದ ಚಂದ್ರಮ್ಮನಿಗೆ ಮದ್ರಂಗಿ ಇಟ್ಲು. ಅವರ ಬಳಿ ಬಂದ ರಾಜಯ್ಯ ಮದ್ರಂಗಿ ಹಾಕಿಕೊಂಡಿರುವ ಹೆಂಡತಿಯಾದ ಚಂದ್ರಮ್ಮನನ್ನು ನೋಡಿ, ಹೊಲದ ಕೆಲ್ಸ ಇದೆ ಚಂದ್ರಮ್ಮ, ನೀನೀಗೆ ಮದ್ರಂಗಿ ಹಾಕ್ಕೊಂಡಿದ್ದೀಯಾ? ನಾನು ಎಲ್ರಿ ಹಾಕ್ಕೊಂಡೆ, ಮಕ್ಳೇ ಕೈಯಲ್ಲಿರುವ ಬ್ಯಾಕ್ಟೀರಿಯಾ ಸಾಯುತ್ತೆ, ಅದೇ ರೀತಿ ಎಲ್ಲಾದ್ರೂ ಗಾಯಗಳಾಗಿದ್ರೆ ಅದು ಕೂಡ ವಾಸಿಯಾಗುತ್ತೆ ಅಂತ ಹಾಕಿದ್ರು. ಹೌದಪ್ಪ, ಅಮ್ಮ ಹೇಳಿದ್ದೆ ನಿಜ, ಬೇಕಾದ್ರೆ ನೀವು ಹಾಕ್ಕೊಳ್ಳಿ. ನನಗೆ ಯಾಕಮ್ಮ, ನೀವೇ ಹಾಕ್ಕೊಳ್ಳಿ, ನಾನು ಹೊಲದತ್ರ ಹೋಗಿ ಕೆಲ್ಸ ಮಾಡಿ ಬರ್ತೀನಿ, ಕತ್ತಲಾಗುವಾಗ ಬರ್ತೀನಿ ಚಂದ್ರಮ್ಮ. ಸರಿ ರೀ, ಮದ್ರಂಗಿ ಎಲ್ಲ ಒಣಗಿದ್ಮೇಲೆ ಮಕ್ಳಿಗೆ ಏನಾದ್ರೂ ಮಾಡಿಕೊಡು. ಸರಿ ರೀ, ಮಣ್ಣಿನ ರಸ್ತೆಯಲ್ಲಿ ನೀವು ನೋಡ್ಕೊಂಡ್ ನಡೀರಿ, ಎಲ್ಲಿಯಾದ್ರೂ ಕಾಲು ಜಾರಿ ಬಿದ್ರೆ ಅಷ್ಟೇ. ಹಾಗೆ ಹೇಳಿದಾಗ ರಾಜಯ್ಯ ಹೊರಟೋದ. ಹೀಗೆ ಆನಂತರ ಚಂದ್ರಿಕಾ, ಹರಿತಾ, ರೋಹಿಣಿ ಹಾಗೇನೆ ರಾಜಮ್ಮ ಎಲ್ಲರೂ ಮದ್ರಂಗಿಯನ್ನು ಹಾಕಿಕೊಂಡು ಮನೆಯ ಹೊರಗಡೆ ಕೂತ್ಕೊಂಡು ಸಂತೋಷವಾಗಿ ಮಾತಾಡ್ತಿದ್ರು.